ಡಿಎಸ್ಎಸ್ ಜಿಂದಾಬಾದ್. ದಲಿತ ಹಕ್ಕುಗಳ ಸಮಿತಿ ಹೋರಾಟಕ್ಕೆ ಜಯವಾಗಲಿ. ಎಲ್ಲ ದಲಿತರಿಗೂ ಭೂಮಿ ಸಿಗಲೇಬೇಕು ಬೇಕು. ದೇವದಾಸಿ ಮಹಿಳೆಯರಿಗೆ ಪರಿಹಾರ ಸಿಗಲೇಬೇಕು. ದೇವದಾಸಿ ಪದ್ಧತಿ ರದ್ದಾಗಲಿ. ಜಿಂದಾಬಾದ್, ಜಿಂದಾಬಾದ್.
ದಲಿತರ ಮೇಲಿನ ದೌರ್ಜನ್ಯ ತಡೆಗಟ್ಟಲು ವಿಶೇಷ ಜಿಲ್ಲಾ ತ್ವರಿತ ನ್ಯಾಯಾಲಯ ಸ್ಥಾಪಿಸಬೇಕು. ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನ ಒದಗಿಸಬೇಕು. ದಲಿತರ ಉಪಯೋಜನೆ ಅನುದಾನ ಬಳಕೆ ಬಗ್ಗೆ ವಿಧಾನಸಭೆ ವಿಶೇಷ ಅಧಿವೇಶನ ಕರೆದು ಚರ್ಚೆ ನಡೆಸಬೇಕೆಂದು ಒತ್ತಾಯಿಸಿ ದಲಿತರು, ಮಸಣ ಕಾರ್ಮಿಕರು, ದೇವದಾಸಿ ಮಹಿಳೆಯರು ಮತ್ತು ಮಕ್ಕಳು ದಲಿತ ಹಕ್ಕುಗಳ ಸಮಿತಿಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು.
ದಲಿತರ ಹೋರಾಟಕ್ಕೆ ಜಯವಾಗಲಿ. ದಲಿತರ ಅಸ್ಪೃಶ್ಯತೆ ಆಚರಣೆ ನಾಶವಾಗಲಿ. ಜಾತಿ ತಾರತಮ್ಯ ನಾಶವಾಗಲಿ. ದಲಿತರ ಮೇಲಿನ ದೌರ್ಜನ್ಯ ತೊಲಗಲಿ. ದಲಿತರ ಮೇಲಿನ ದೌರ್ಜನ್ಯ ತೊಲಗಲಿ.
ಪ್ರತಿಭಟನಾ ಸ್ಥಳಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ಅಧಿಕಾರಿ ಅರ್ಚನಾ ಅವರು ಆಗಮಿಸಿ ಮನವಿ ಸ್ವೀಕರಿಸಿದರು. ಸರ್ಕಾರದ ಗಮನಕ್ಕೆ ತರುವುದಾಗಿ ಭರವಸೆ ನೀಡಿದರು.
ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರು ಬೆಳಗಾವಿಯಲ್ಲಿದ್ದಾರೆ ಹಾಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಮಾನ್ಯ ಆಯುಕ್ತರು ಪ್ರವಾಸದಲ್ಲಿದ್ದಾರೆ. ದೆಹಲಿಯಿಂದ ಒಂದು ಸಂಸತ್ ನಿಯೋಗ ಬಂದಿದೆ, ಸಂಸತ್ ಸದಸ್ಯರ ನಿಯೋಗ ಬಂದಿದೆ. ಹಾಗಾಗಿ ಅವರಿಲ್ಲ. ನಾನು ಇದನ್ನ ತಾವೇನು ಅಹವಾಲು ಕೊಟ್ಟಿದ್ದೀರೋ ಇದನ್ನ ಸರ್ಕಾರದ ಗಮನಕ್ಕೆ ತಗೊಬಂದು ಅಗತ್ಯ ಕ್ರಮ ವಹಿಸ್ತೇನೆ.
ದಲಿತರ ಮೇಲಿನ ದೌರ್ಜನ್ಯವನ್ನು ತಡೆಗಟ್ಟುವಲ್ಲಿ ಹಾಗೂ ಭೂಮಿ ನಿವೇಶನ ನೀಡುವಲ್ಲಿ ಮತ್ತು ದೇವದಾಸಿ ಹೆಣ್ಣು ಮಕ್ಕಳಿಗೆ ಮೂಲ ಸೌಲಭ್ಯ ನೀಡುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂದು ಪ್ರತಿಭಟನೆಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ದೇವದಾಸಿ ಮಹಿಳೆ ನಾನು ನಮ್ಮ ಕಷ್ಟಗಳು ಹೇಳ್ತೀನಿ ಸರ್.
50 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ.
ನಾನು ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದೀವಿ ನಾವು ದೇವದಾಸಿ ಮಹಿಳೆಯರು.
ಅದರಲ್ಲಿ ಆಡಳಿತ ವೆಚ್ಚ, ಯುವಕರಿಗೆ ಸಾಲ ಕಟ್ಟೋದಕ್ಕೆ, ಬಡ್ಡಿ ಕಟ್ಟೋದಕ್ಕೆ ಅಂತೇಳಿ ಒಂದು 25 ಲಕ್ಷ ಕೋಟಿ ತೆಗೆದುಕೊಂಡು ಇನ್ನ 25 ಲಕ್ಷ ಕೋಟಿ ಅಭಿವೃದ್ಧಿ ಅನುದಾನ ಇದೆ.
1 ಲಕ್ಷ ಕುಟುಂಬ ಇತ್ರಿ ಸರ್ ನಮ್ದು ದೇವದಾಸಿ ಮಹಿಳೆಯರು. ಹೊಸ ಸರ್ವೆ 50,000, ಹಳೆ ಸರ್ವೆ 50,000 ಜನ ಇದೀವಿ. ಈಗ ಹೊಸ ಹಳೆ ಸರ್ವೆದವರಿಗೆ ಸ್ವಲ್ಪ ಬೆನಿಫಿಟ್ ಸಿಕ್ಕಿದೆ ಸರ್.
ಈ ಅಭಿವೃದ್ಧಿ ಅನುದಾನದಲ್ಲಿ ನಮಗೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಪ್ರತಿ ವರ್ಷ ದಲಿತರಿಗೆ ಹಣ ಮೀಸಲಿಟ್ಟರೆ 6 ಲಕ್ಷ ಕೋಟಿ ರೂಪಾಯಿಗಳನ್ನು ಇವತ್ತು ಖರ್ಚು ಮಾಡಬೇಕಾಗ್ತದೆ.
ಅದು ಹೋರಾಟದಿಂದಾನೆ 400 ರೂಪಾಯಿ ಇತ್ತು, ಈಗ 2,000 ರೂಪಾಯಿ ಕೊಡ್ತಾ ಇದಾರ. ನಮಗೆ ಅದು ಎರಡಕ್ಕೂ ಆಗಲ್ಲ 2,000 ರೂಪಾಯಿ. ಒಂದು 5,000 ರೂಪಾಯಿ ಪೆನ್ಷನ್ ಕೊಡ್ಬೇಕಂತ ಬೇಡಿಕೆ ಇಟ್ಟಿದೀವಿ ಸರ್ ನಾವು.
ಆದ್ರೆ ಕೇಂದ್ರ ಸರ್ಕಾರ ದಲಿತರ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ಯಾವ ರೀತಿಯಲ್ಲೂ ಕೂಡ ಕ್ರಮ ವಹಿಸ್ತಾ ಇಲ್ಲ.
ನಮಗೆ ಒಂದು 5 ಎಕರೆ ಭೂಮಿ ಸಿಗಬೇಕು, ಒಂದು ಒಳ್ಳೆ ಮನೆ ಕೊಡ್ಬೇಕು ಸರ್ ನಮ್ಗೆ. ಒಂದೊಂದು ಮನೆಯಲ್ಲಿ ಐದೈದು ಕುಟುಂಬಗಳಿದೀವಿ ನಾವು.
ಅದರಿಂದಾಗಿ ಇವತ್ತು ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವ ಎದುರಿಸ್ತಾ ಇದ್ದೀವೋ ಅದಕ್ಕಿಂತ ಗಂಭೀರವಾದಂತಹ
ಮಕ್ಕಳು ಐದ್ ಜನ ಆರ್ ಜನ ಮಕ್ಕಳಿದ್ದಾರೆ. ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದೀವಿ ಸರ್. ಅದು
ಸ್ಥಿತಿಯನ್ನ ಇವತ್ತು ನಾವು ಎದುರಿಸ್ತಾ ಇದ್ದೀವಿ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸಬೇಕು.
20,000 40,000 ಕೊಟ್ಟಿದ್ರು ಸರ್ ಅವಾಗ. ಅವನ್ನೇ ಆ ಎಲ್ಲ ಸೀಟ್ ಹೊಡೆದು ಹೋಗ್ಬಿಟ್ಟದವ, ಎಲ್ಲ ಗಾಡಿ ಎಲ್ಲ ಬಿದ್ದು ಹೋಗ್ಬಿಟ್ಟದವ.
ಆದ್ರಿಂದ ಈ ಸಮಾವೇಶದ ಮೂಲಕ ನರೇಂದ್ರ ಮೋದಿ ಅವರನ್ನ ನಾವು ಒತ್ತಾಯಿಸಬೇಕಾಗಿದೆ.
ಇನ್ ಲಾಸ್ಟ್ ಏನ್ ನಾವು ಗುಡಿ ಗುಂಡಾರ ನೋಡ್ಕೊಂಡಂತ ಪರಿಸ್ಥಿತಿಗೆ ಬಂದಿವಿ ಈಗ.
ನೀವು ಇವತ್ತು ನಿಜವಾಗ್ಲೂ ಕೂಡ ನಿಮಗೆ ಈ ದೇಶ ಅಭಿವೃದ್ಧಿ ಆಗಬೇಕು ಅಂತೇಳಿ ಬಯಸೋದಾದ್ರೆ, ದಲಿತರ ಬಗ್ಗೆ ಕಳಕಳಿ ಇದ್ದಿದ್ದೇ ಆದ್ರೆ ನೀವು ಮಾಡಬೇಕಾದ ಕೆಲಸ ಒಂದೇ ಏನಂತ ಹೇಳಿದ್ರೆ, ದಲಿತರ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಬಜೆಟ್ ನಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಬೇಕು.
ಇಲ್ಲಿವರೆಗೂ 8 ವರ್ಷ ಆಯ್ತು. ಅವಾಗ ಒಂದು ಅದ್ರ ಹಿಂದೆ ಒಂದು 10 ಮಂದಿಗೋ 5 ಮಂದಿಗೋ ಮನೆಗಳು ಕೊಟ್ಟಿದಾರ. ಇಲ್ಲ ಅಂತ ಹೇಳಲ್ಲ, ಎಲ್ಲಾನು ಕೊಟ್ಟಿಲ್ಲ ಅಂತ ಹೇಳಲ್ಲ ಸರ್, ನಾವು ಕೊಟ್ಟಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ 5-5 6 ಮಂದಿ ಮಕ್ಕಳದಾರ, ಕುಟುಂಬ ಎಲ್ಲಿ ವಾಸ ಮಾಡ್ತೈತೆ ಅಂತ ಒಂದು ಒಬ್ಬರಾದ್ರೂ ನಮ್ಮ ಬಗ್ಗೆ ಇವತ್ತಿಗೂ ಒಂದು ಏನ್ರಿ ನಿಮ್ ಪರಿಸ್ಥಿತಿ ಅಂತ ಕೇಳ್ತಾ ಇಲ್ಲ.
SC ST GST ಕಾಯ್ದೆಯನ್ನ ಜಾರಿಗೆ ತರಬೇಕು ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದೀವಿ ಬಂಧುಗಳೇ. ಆದ್ರೆ ಅವ್ರಿಗೆ ಇವತ್ತು ದಲಿತರ ಬಗ್ಗೆ ಕಾಳಜಿ ಇಲ್ಲ ಅಂತಕ್ಕಂಥದ್ದು ಅಮಿತ್ ಶಾ ಅವರ ಮಾತುಗಳಿಂದ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ.
ಇದು ಸರಿಯಾದ ಪದ್ಧತಿ ಅಲ್ಲ. ಅಲ್ಲಿಂದ ಇಲ್ಲಿವರೆಗೂ ನಮ್ ಬೇಡಿಕೆಗಳು ಇಟ್ಕೊಂಡ್ ಬಂದಿರ್ತೀವಲ್ಲ, ಮುಖ್ಯಮಂತ್ರಿ ಸಾಹೇಬ್ರು ಇಲ್ಲಿ ಅದಾರ, ನಮ್ಮದ್ ಏನಾದ್ರು ಎಲ್ಲಾ ವಿಷಯದ ಬಗ್ಗೆ ಗಮನಕ್ಕೆ ತಗೊಳ್ತಾರ, ನಮ್ದು ಏನಾದ್ರು ಒಂದು ವಿಷಯ ಇಟ್ಕೊಂಡು ಸರಿಯಾಗಿ ನಮ್ ಗಮನಕ್ಕೆ ತಗೊಂಡು ನಮ್ ಕೆಲಸ ಮಾಡ್ತಾರಂತ ನಾವ್ ಒಂದು ಉದ್ದೇಶ, ಒಳ್ಳೆ ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದಿದೀವಿ ನಾವು.
ಹೀಗಾಗಿ ಬಿಜೆಪಿ ಇವತ್ತು ದಲಿತರಿಗೆ ನ್ಯಾಯ ಕೊಡಿಸೋದಕ್ಕೆ ತಯಾರಿಲ್ಲ. ಅದ್ರ ಜೊತೆಗೆ ನಾವೇನ್ ನೋಡ್ತಾ ಇದೀವಿ, ದಲಿತರ ಆಹಾರದ ಹಕ್ಕಿನ ಮೇಲೆ ದಾಳಿ ಮಾಡುವಂತ ಕೆಲಸವನ್ನ ಬಿಜೆಪಿ, RSS ಮತ್ತು ಸಂಘ ಪರಿವಾರದವರು ಮಾಡ್ತಾ ಇದ್ದಾರೆ.
ಯಾವ್ದು ಒಂದಿರ್ಲಿ, ನಮಗೆ ಫಸ್ಟ್ ಮಕ್ಕಳಿಗೆ ಮದುವೆ ಸಹಾಯಧನ ಅಂತ ಕೊಟ್ಟಿದಾರ.
ದಲಿತರನ್ನು ಸ್ವಾವಲಂಬಿ ಮಾಡೋದಕ್ಕೆ ತಯಾರಿಲ್ಲ, ದಲಿತರ ಆದಾಯ ಹೆಚ್ಚು ಮಾಡೋದಕ್ಕೆ ತಯಾರಿಲ್ಲ.
ದೇವದಾಸಿ ಮಕ್ಕಳಿಗೆ ಮದುವೆ ಆದ್ರೆ ಸಹಾಯಧನ ಅದನ್ನ ಬಿಡುಗಡೆ ಮಾಡ್ರಿ.
ದಲಿತರ ಆಹಾರದ ಹಕ್ಕಿನ ಮೇಲೆ ದಾಳಿ ಮಾಡಿ ಇನ್ನಷ್ಟು ನಿಕೃಷ್ಟವಾದಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದಕ್ಕೆ ಇವತ್ತು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು ಸರಿಯಾದ ಪದ್ಧತಿ ಅಲ್ಲ ಅಂತ ನಾವ್ ಹೇಳ್ತಾ ಇದೀವಿ. ಬೇರೆಯವ್ರಿಗೆ ಮದುವೆ ಆದ್ರೂ ಮಾತ್ರ ಕೊಡ್ತೀವಿ ಅನ್ನೋದೈತಲ್ಲ, ಅದು ಸರಿಯಾದ ಪದ್ಧತಿ ಅಲ್ಲ.
ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿ ಮಾಡೋದ್ರ ಮೂಲಕ ನಮ್ಮ ಆಹಾರದ ಹಕ್ಕಿನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ.
ದೇವದಾಸಿ ಮಕ್ಕಳಿಗೆ ಮದುವೆ ಆಗ್ಬೇಕು, ಇದು ಒಳ್ಳೆ ಅಭಿಪ್ರಾಯ. ಅವರು ಇದನ್ನೆಲ್ಲ ನಮ್ಮದು ಪರಿಸ್ಥಿತಿ ಅಲ್ಲಿಂದ ಇಲ್ಲಿವರೆಗೆ ನೋಡ್ತಾ ಬರ್ತಾ ಇದಾರ.
ನಾವು ಇವತ್ತು ಆ ಒಂದು ಬದುಕಿನ ಮೇಲೆ, ಅವಲಂಬಿಸಿದರೆ ನಮ್ಮ ಬದುಕುವ ಹಕ್ಕಿನ ಮೇಲೆ ಇವತ್ತು ದಾಳಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅಂಶವನ್ನು ನೋಡಿದ್ರೆ, ಬಿಜೆಪಿ ಮತ್ತು RSSಗೆ, ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ದಲಿತ ಸಂಕುಲ ಬದುಕಬೇಕು ಅನ್ನುವಂತ ಒಂದೇ ಒಂದು ಕಳಕಳಿ ಇಲ್ಲ ಅಂತಕ್ಕಂಥ ಅಂಶವನ್ನು ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗಿದೆ ಬಂಧುಗಳೇ.
ಒಂದ್ 5,000 ರೂಪಾಯಿ ನಮಗೆ ಕೂಡಲೇ ಬಿಡುಗಡೆ ಮಾಡ್ಬೇಕು. ಹೊಸದಾಗಿರೋ ಮಹಿಳೆಯರು ಅದಾರಲ್ಲ ಸರ್, ಇದ ಸರ್ವೆ ಮಾಡ್ತೀವಂತ ಹೇಳಿ ಡಿಸೆಂಬರ್ ತಿಂಗಳಾಗ ಹೇಳಿದ್ರು. ಈಗ ಜನವರಿ ತಿಂಗಳಾಗ ಮಾಡ್ತೀವಂತ ಹೇಳಿದ್ರು. 2 ತಿಂಗಳು ಮುಗೀತು ಸರ್. ಇವಾಗ MD madam ಹತ್ರ ಹೋಗಿದೀವಿ ನಾವು. ಹೋಗಿ ಕೇಳಿದ್ರೆ ಇನ್ನು 2 ತಿಂಗಳ ಆಗ್ತಾ ಸರ್ವೆ ಮಾಡಕ್ ಅಂತ ಹೇಳ್ತಾ ಇದಾರೆ.
ಆದ್ರಿಂದ ಇವತ್ತು ಕೇಂದ್ರ ಸರ್ಕಾರ ಅವರ ಹತ್ರ ಹೆಚ್ಚು ಅಧಿಕಾರ ಇದೆ, ಅವರ ಹತ್ರ ಹೆಚ್ಚು ಹಣ ಇದೆ.
ಮಕ್ಕಳಿಗೆ ಸರ್ ಅದು ದೂಡಿ ಕಣ್ಣ ಕೇಳ್ತಾರ, ಒಂದು ದೇವದಾಸಿ ಸರ್ಟಿಫಿಕೇಟ್ ಕೇಳ್ತಾರ ಎಜುಕೇಶನ್ ಗೆ.
ಆ ಹಣವನ್ನ ಇವತ್ತು ಇಡೀ ದಲಿತ ಸಮುದಾಯ ಒಟ್ಟಾಗಿ ನಮಗೆ ನ್ಯಾಯ ಕೊಡಬೇಕು ಅಂತೇಳಿ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡಬೇಕಾಗಿದೆ ಬಂಧುಗಳೇ.
ಬರಬರೇ ಅದನ್ನ ಕೊಡ್ಲೇಬೇಕು ಕೂಡಲೇ. ನಾವು ಕೊಡ್ಲಿಲ್ಲ ಅಂದ್ರೆ ಮಕ್ಕಳ ಜೀವನ ಬಹುಶಃ ಹಾಳಾಗ್ತದಂತ ಹೇಳ್ತಾ ಇದೀವಿ ನಾವು. ಆಯ್ತ್ರಿ, ನಾವು ಮುಖ್ಯಮಂತ್ರಿ ಗಮನಕ್ಕೆ ತರ್ತೀವಿ ಅಂತ ಹೇಳ್ತಾ ಇದಾರೆ. ಇದು ಬೇಗನೆ ಅವ್ರು ತರ್ಬೇಕು.
ಇವತ್ತು ಕೂಡ ಈ ದೇಶದಲ್ಲಿ ನಾವು ದಲಿತರು ಎರಡನೇ ದರ್ಜೆಯ ಪ್ರಜೆಗಳಾಗಿ ಜೀವನ ಮಾಡ್ತಾ ಇದ್ದೀವಿ.
ಇದನ್ನ ಫಸ್ಟ್ ಜಾರಿಗೆ ತಂದ್ರೆ ನಾವುಗೆ ಅಂತೂ ಭವಿಷ್ಯ ಸಿಗ್ಲಿಲ್ಲ, ನಮಗ್ ಭವಿಷ್ಯ ಸಿಕ್ಕಿಲ್ಲ, ನಮ್ಮ ಮಕ್ಕಳಿಗೆ ಆದ್ರೂ ಒಳ್ಳೆ ಭವಿಷ್ಯ ಸಿಗ್ಲಿ ಅಂತ ನಮ್ ಮನಸ್ಸಿಗೆ ಐತಿ ಸರ್.
ಇವತ್ತಿಗೂ ಊರು ಹೊರಗಡೆ ಜೀವನ ಮಾಡ್ತಾ ಇದ್ದೀವಿ. ಇವತ್ತಿಗೂ ನಮ್ಗೆ ಹೋಟೆಲ್ಗಳಿಗೆ ಪ್ರವೇಶ ಇಲ್ಲ, ಇವತ್ತಿಗೂ ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ.
ಇದು ಕೂಡಲೇ ಬಿಡುಗಡೆ ಆಗ್ಬೇಕು. ದೂಡಿಕರಣಗಳು ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ ನಮಗೆ. ಈಗ ಅದನ್ನೆಲ್ಲ ಹೇಳ್ತಾ ಇದ್ರೆ ಪ್ರತಿ ಒಂದು ಹೆಣ್ಮಕ್ಳು ಆಗ ಸ್ಕೂಲಲ್ಲಿ ನಮಗ್ ದೂಡಿಕರಣ ಕೇಳ್ತಾರ, ಮದುವೆಗೂ ಮಾಡಿದ್ರೆ ಮದುವೆಗೆ ದೂಡಿಕರಣ ಕೇಳ್ತಾರ.
ಇವತ್ತು ನಮ್ಮನ್ನ ಮುಟ್ಕೊಂಡ್ರೆ ಹಾವು ಕಡಿದವರ ತರ ಹಾವು ತಿಂತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ದಲಿತ ಮಹಿಳೆಯರನ್ನ ದೇವದಾಸಿ ಪದ್ಧತಿಗೆ ದೂಡಲಾಗ್ತಾ ಇದೆ. ದಲಿತ ಮಸಣ ಕಾರ್ಮಿಕರನ್ನು ಬಿಟ್ಟು ಚಾಕರಿಯಲ್ಲಿ ದುಡಿಸಲಾಗ್ತಾ ಇದೆ.
50,000 ಜನ ಹೊರಗಡೆ ಅದಾರ ಸರ್. ಸರ್ವೇದಲ್ಲಿ ಬಿಟ್ಟೋದಂತ ಮಹಿಳೆಯರು ಸರ್ 50,000 ಜನ ಅದಾರ.
ದಲಿತ ಯುವಕ ಯುವತಿಯರಿಗೆ ಉದ್ಯೋಗ ಕೊಡದೆ ಅವ್ರನ್ನ ಮತ್ತೆ ಇವತ್ತು ಎಡಬಿಡಲಿಗಳನ್ನಾಗಿ ವೇಶ್ಯಾವೃತ್ತಿಗೆ ತಳ್ಳತಕ್ಕಂಥ ಕೆಲಸಕ್ಕೆ ಎರಡು ಸರ್ಕಾರಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅಂಶವನ್ನು ನಾವು ಮರಿಬಾರ್ದು.
ಅವ್ರಿಗೆ ದೂಡಿಕರಣ ಇಲ್ಲ ಅಂದ್ರೆ ಯಾವ ಕೆಲ್ಸನೂ ಆಗಿಲ್ಲ. ಒಂದು ಎಲ್ಲೇನೋ ಹೋಗಿ ಏನೇನೋ ಒಂದ್ ಪೇಪರ್ ಕೊಡ್ಬೇಕಂದ್ರೆ ನಿಮ್ ದೂಡಿಕರಣ ತರ್ರಿ ಅಂತಾರ. ಸರ್ವೇದಲ್ಲಿ ಇಲ್ಲ ಅಂದ್ರೆ ಅವ್ರ ಏನ್ ಕೊಡ್ಬೇಕಾಗತ್ತೆ ಸರ್?
ಆದ್ರಿಂದ ಈ ಜಾತಿ ತಾರತಮ್ಯ ಅಸ್ಪೃಶ್ಯಾಚರಣೆ ಏನಿದೆ ಇದನ್ನ ಇವತ್ತು ನಿರ್ಣಾಯಕವಾಗಿ ತಡಿಬೇಕು ಅನ್ನೋದಾದ್ರೆ ಇವತ್ತು ಈ ದೇಶದಲ್ಲಿ ದಲಿತರು ಸ್ವಾವಲಂಬಿಗಳಾಗಲಿಕ್ಕೆ ಬೇಕಾದಂತ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಈ ದಲಿತ
ಬಹಳ ಬಹಳ ಕಷ್ಟ ಐತ್ ಸರ್ ನಮ್ಮ ಮಹಿಳೆಯರಿಗೆ. ಈಗ ಇದ್ದವ್ರು 2,000 ರೂಪಾಯಿ ತಗೊಳ್ತಾ ಇದಾರ. ಇವಾಗ ಇಲ್ದಾರ್ದು ಎಷ್ಟು ಕಷ್ಟ ಐತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ರಿ ಮುಖ್ಯಮಂತ್ರಿ ಸಾಹೇಬ್ರೆ. ನಮಗ್ ಕೂಡಲೇ ಮನೆಗಳು, ಒಂದ್ 5 ಎಕರೆ ಭೂಮಿ, ಒಂದ್ 5,000 ರೂಪಾಯಿ ಪೆನ್ಷನ್ ಕೂಡಲೇ ಬಿಡುಗಡೆ ಮಾಡ್ರಿ ಸ್ವಾಮಿ.
ನಮ್ಮ ಒಂದು ಮಸಣ ಕಾರ್ಮಿಕರು ಸುಮಾರು ಅವರ ತಲತಲಾಂತರಗಳಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ ಶವ ಸಂಸ್ಕಾರವನ್ನ. ಆದ್ರೆ ಅವರಿಗೆ ಯಾವುದೇ ರೀತಿಯಾದ ಸರ್ಕಾರ ಒಂದು ಗುರುತಿಸಿಲ್ಲ, ಮತ್ತೆ ಯಾವುದೇ ರೀತಿಯಾದ ಸೌಲಭ್ಯಗಳನ್ನು ಕೊಡೋದ್ರಲ್ಲಿ ವಿಫಲ ಆಗಿದೆ. ನಮಗೆ ನಾವು ಬಿಟ್ಟಿ ಚಾಕರಿಯನ್ನು ಮಾಡ್ಕೊಳ್ತಾ ತಲತಲಾಂತರಗಳಿಂದ ಬಂದಿದ್ದೀವಿ. ನಮ್ಮ ತಾತ, ಮುತ್ತಾತ, ಮುತ್ತಜ್ಜ ಆ ಕಾಲದಿಂದನೂ ಕೂಡ ಆ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಆದ್ರೆ ನಮಗೆ ಈ ಸರ್ಕಾರ ಇವತ್ತು ಅದು ಗುರುತಿಸಬೇಕು ಅಂತ ನಮ್ಮ ಒಂದು ಇದಾಗಿದೆ. ಗುರುತಿಸಿ ನಮ್ಮನ್ನ ಗಣತಿ ಮಾಡಬೇಕು. ಮತ್ತೆ 45 ವರ್ಷ ತುಂಬಿದಂತ ಮಸಣ ಕಾರ್ಮಿಕರಿಗೆ ಪೆನ್ಷನ್ ಸ್ಯಾಂಕ್ಷನ್ ಮಾಡಬೇಕು. ತಿಂಗಳಿಗೆ 5,000 ರೂಪಾಯಿ ಪೆನ್ಷನ್ ಅನ್ನು ಕೊಡಬೇಕು. ಮತ್ತೆ ಒಂದು ಗುಳಿ ಶವ ಸಂಸ್ಕಾರ ಮಾಡುವಂತ ಒಂದು ಗುಳಿಗೆ 3,000 ರೂಪಾಯಿ ಕೂಲಿಯನ್ನ ನಿಗದಿ ಮಾಡಿ ನಮಗೆ ಪಂಚಾಯಿತಿಗಳಿಂದ ಕೊಡಬೇಕು. ಅದೇ ರೀತಿ ನಮಗೆ ಮನೆ ಇಲ್ಲ, ನಿವೇಶನ ಇಲ್ಲ, ಭೂಮಿ ಇಲ್ಲ. ನಾವು ರೈತರ ಕೆಲಸ ಮಾಡ್ತೀವಿ, ಮಸಣ ಕಾರ್ಮಿಕರ ನಂತರ ರೈತರ ಕೆಲಸ ಮಾಡ್ತೀವಿ, ರೈತ ಕೂಲಿ ಕೆಲಸ ಮಾಡ್ತೀವಿ. ಆದ್ರೆ ನಮ್ಗೆ ಯಾವುದೇ ಭೂಮಿ ಇಲ್ಲ, ನಾವು ನಿರಾಶ್ರಿತರಾಗಿದ್ದೀವಿ. ಅದಕ್ಕಾಗಿ ನಮಗೆ ಕನಿಷ್ಠ ವೇತನದ ಆಧಾರದಲ್ಲಿ ನಮ್ಮನ್ನು ಕೂಡ ತರಬೇಕು ಕಾರ್ಮಿಕರಂತ ಹೇಳ್ಬಿಟ್ಟು ನಮಗೂ ಕೂಡ EPF, ESI ಅಂತ ಸೌಲಭ್ಯಗಳನ್ನ, ಆರೋಗ್ಯ ಸೌಲಭ್ಯಗಳನ್ನ ಕೊಡಬೇಕು.
ಮಂಡ್ಯ ಜಿಲ್ಲಾ ಸಮಿತಿ ನಾವೊಂದು ಜಿಲ್ಲೆನಲ್ಲಿ ಒಂದು ಅಭಿಯಾನ ಸರ್ವೆಯನ್ನ ಮಾಡಿದ್ದೀವಿ. ಸರ್ವೆ ಮಾಡಿದಂತ ಸಂದರ್ಭದಲ್ಲಿ ಹಲವಾರು ಹಳ್ಳಿಗಳಲ್ಲಿ ಜಾತಿ ತಾರತಮ್ಯಗಳು, ಅಸ್ಪೃಶ್ಯತೆ ಆಚರಣೆಗಳು, ಎರಡು ಲೋಟ ಪದ್ಧತಿಗಳು ಮತ್ತೆ ಮೂಲಭೂತ ಸೌಕರ್ಯ ಇಲ್ಲದೆ ಇರತಕ್ಕಂತಹ ಸಮಸ್ಯೆಗಳು ಗಂಭೀರವಾಗಿ ಇದಾವೆ. ಸ್ವತಂತ್ರ ಬಂದು 75 ವರ್ಷಗಳ ಅವಧಿಯಲ್ಲೂ ಕೂಡ ಏನು ರಸ್ತೆ ಇಲ್ಲ, ಸ್ಮಶಾನ ಇಲ್ಲ, ವ್ಯವಸ್ಥಿತವಾದಂತಹ ಕುಡಿಯೋಕೆ ನೀರಿಲ್ಲ, ಸಿಸಿ ಡ್ರೈನೇಜ್ಗಳಿಲ್ಲ, ಮತ್ತೆ ಭವನಗಳಿಲ್ಲ, ನಿವೇಶನ ಇಲ್ಲ, ಮತ್ತೆ ಭೂಮಿ ಇಲ್ಲ. ಈ ತರದ ಹಲವಾರು ಪ್ರಶ್ನೆಗಳು ನಮ್ಮ ಜಿಲ್ಲೆಯಲ್ಲಿ ಕಂಡು ಬಂದಿವೆ. ಉದಾಹರಣೆಗೆ ಹುಲಿವನ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ನಾವು ಸ್ಮಶಾನ ಬೇಕು ಅಂತೇಳಿ ಹಲವಾರು ಬಾರಿ ಇಲಾಖೆಗೆ ಅರ್ಜಿ ಕೊಟ್ಟಿದ್ರು ಕೂಡ ಅವರು ಪರಿಗಣನೆಗೆ ತಗೊಳ್ದೇನೆ ನಾವು ಒಂದು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಸರ್ವೆ ನಂಬರ್ 93ರಲ್ಲಿ 2 ಎಕರೆ 5 ಕುಂಟೆಯನ್ನ ಸ್ಮಶಾನಕ್ಕೆ ಮಂಜೂರು ಮಾಡಿದಂತ ಉದಾಹರಣೆಗಳಿವೆ. ಮತ್ತೆ ಅದೇ ರೀತಿಯಲ್ಲಿ ಹುಲಿವನ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 450 ಜನರಿಗೆ ನಿವೇಶನ ಇಲ್ಲ ಅಂತೇಳಿ ನಾವು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ 8 ಎಕರೆ 5 ಕುಂಟೆಯನ್ನ ಮಂಜೂರು ಮಾಡಿಸ್ಲಿಕ್ಕೆ ಸಾಧ್ಯವಾಗಿದೆ. ಹುಲಿವನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 296 ಜನರಿಗೆ ನಿವೇಶನ ಹಂಚಿಕೆ ಮಾಡ್ಲಿಕ್ಕೆ ಇವತ್ತು ಸರ್ಕಾರ ತೀರ್ಮಾನವನ್ನ ಮಾಡಿದೆ. ಅದೇ ರೀತಿಯಲ್ಲಿ ಮದ್ದೂರು ತಾಲೂಕಿನಲ್ಲಿ ಬಸವನಪುರ ಅಂತೇಳಿ KMF dairy ಮುಂಭಾಗದ ಬಸವನಪುರ ಗ್ರಾಮದಲ್ಲಿ ಏನು ರಸ್ತೆ ಇಲ್ಲ ಅಂತೇಳಿ ಹಲವಾರು ಬಾರಿ ಅರ್ಜಿಗಳು ಕೊಟ್ಟರು ಕೂಡ, ಶಾಸಕರ ಗಮನಕ್ಕೆ ತಂದ್ರು ಕೂಡ, ತಾಲೂಕಾಡಳಿತ ಮತ್ತೆ ಜಿಲ್ಲಾಡಳಿತ ಗಮನಕ್ಕೆ ತಂದ್ರು ಕೂಡ ಇದುವರೆಗೂ ಕೂಡ ಸಮಸ್ಯೆ ಬಗೆಹರಿದಿರಲಿಲ್ಲ. ನಾವು ಮೊನ್ನೆ ಒಂದು ಹೋರಾಟವನ್ನ ಮಾಡ್ಲಾಗೆ 7 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ತಹಸೀಲ್ದಾರ್ ಕಚೇರಿವರೆಗೆ ನಾವು ರಸ್ತೆ ಆಗುವವರೆಗೂ ನಾವು ಹೇಳಲ್ಲ ಸ್ವಾಮಿ, ರಸ್ತೆ ಮಾಡಿ, ರಸ್ತೆ ಮಾಡಿದ್ರೆ ನಾವು ಎದ್ದೇಳ್ತೀವಿ ಅಂತೇಳಿ ನಾವು ಅವ್ರಿಗೆ ಇದನ್ನ ಕೊಟ್ಟು ಪ್ರತಿಭಟನೆ ಮಾಡಿ ಪಟ್ಟಿ ಹಿಡಿದಾಗ ಸ್ಥಳಕ್ಕೆ JCB ಅನ್ನ ತಕೊಂಡೋಗಿ ತಾಲೂಕಾಡಳಿತ ದೌಡಾಗಿ ರಸ್ತೆಯನ್ನ ನಿರ್ಮಾಣ ಮಾಡಿ CC ಒಂದು ಜಲ್ಲಿಯನ್ನ ಹಾಕಿ ರಸ್ತೆಯನ್ನ ಸಮತಟ್ಟು ಮಾಡಿ ರಸ್ತೆ ಮಾಡಿದಂತ ಉದಾಹರಣೆ ಇದೆ. ಮತ್ತೆ ಅಲ್ಲೇ ಕೂಡ 3 ಎಕರೆ 5 ಕುಂಟೆಯನ್ನ ಸ್ಮಶಾನಕ್ಕೆ ಮಂಜೂರು ಮಾಡಿದಂತ ಉದಾಹರಣೆಗಳಿದೆ. ಮದ್ದೂರು ತಾಲೂಕು ಹೆರಗನಹಳ್ಳಿಯಲ್ಲಿ ಒಂದು ಅಂಬೇಡ್ಕರ್ ಭವನಕ್ಕೆ ನಾವು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ 20 ಲಕ್ಷವನ್ನ ಅಂಬೇಡ್ಕರ್ ಭವನಕ್ಕೆ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲೆಲ್ಲಿ ನಮ್ಮ ಸಂಘಟನೆಗಳು ಹೋರಾಟ ಮಾಡಿ ನಮ್ಮ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀವೋ ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅಧಿಕಾರಿಗಳು ಸ್ಪಂದನೆಯನ್ನ ಮಾಡ್ಲಿಕ್ಕೆ ಶುರುವಾಗಿದೆ. ಆದ್ರೆ SCP TSP ಯೋಜನೆ ಹಣ ಬಂದಂತದ್ದು ಎಲ್ಲಿಗೆ ಹೋಗ್ತಾ ಇದೆ, ಯಾರಿಗ್ ಹೋಗ್ತಾ ಇದೆ ಅಂತೇಳಿ ನಾವು ಮಾಹಿತಿಯನ್ನ ತಕೊಂಡ್ರೆ ಅದು ಸರಿಯಾಗಿ ತಳ ಸಮುದಾಯದಲ್ಲಿರ್ತಕ್ಕಂಥ ಜನರಿಗೆ ಆ ಯೋಜನೆಗಳು ತಲುಪಿಲ್ಲ. ಹಾಗಾಗಿ ನಮ್ಮಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ, ಗ್ಯಾರಂಟಿಗಳಿಗೆ ಬಳಸಿದೀವಿ ಅಂತ ಹೇಳ್ತಾರೆ. ಆದ್ರೆ ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥದ್ದು ಆ ಮೂಗಿಗೆ ತುಪ್ಪ ಸವರುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ದಲಿತರ ಮೇಲಿನ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವೆ. ಕಂಪ್ಲೇಂಟ್ಗಳೆಲ್ಲ ಇವತ್ತು ಕೇಸ್ ಆಗಿದೆ ಅಂತ ಹೇಳಿ, ದೌರ್ಜನ್ಯ ಆಗಿದೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅದನ್ನ ಠಾಣೆಗಳಲ್ಲಿ ರಾಜಿ ಮಾಡಿಸ್ತಕ್ಕಂಥ ಪ್ರವೃತ್ತಿಗಳು ಇವತ್ತು ನಡೀತಾ ಇದಾವೆ. ಇದಕ್ಕೆಲ್ಲವೂ ಕೂಡ ಸರ್ಕಾರ ಬ್ರೇಕ್ ಹಾಕ್ಬೇಕು. ಏನು SCP TSP ಯೋಜನೆ ಹಣವನ್ನ ಸಮರ್ಪಕ ಜಾರಿ ಆಗೋದಾದ್ರೆ ದಲಿತರ ತಲಾ ಆದಾಯ ಹೆಚ್ಚಾಗೋ ರೀತಿಯಲ್ಲಿ ಸರ್ಕಾರ ಕೆಲಸವನ್ನ ಮಾಡಬೇಕು ಅಂತ ಅನ್ನುವಂತ ಒತ್ತಾಯವನ್ನ ಮಾಡಬೇಕು ಅಂತೇಳಿ ನಾವು ಜಿಲ್ಲಾ ಆಡಳಿತದ ಪರವಾಗಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ದೇವದಾಸಿ ಮಕ್ಕಳ ಹೋರಾಟ ಸಮಿತಿಯಿಂದ ಮತ್ತು ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘದಿಂದ ಜಂಟಿ ಹೋರಾಟ ಸಮಿತಿಯಿಂದ ನಾವು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡಿವಿ. ಮುಖ್ಯವಾಗಿ ದೇವದಾಸಿ ಕುಟುಂಬಕ್ಕೆ ಭೂಮಿ ಕೊಡಬೇಕು, ಅದ್ರ ಜೊತೆಗೆ ದೇವದಾಸಿ ಕುಟುಂಬವನ್ನ ಸರ್ವೆ ಮಾಡಬೇಕು, ಮಕ್ಕಳನ್ನ ಒಳಗೊಂಡಂತೆ ಸರ್ವೆ ಮಾಡಬೇಕು. ಮಕ್ಕಳಿಗೆ ಈಗಾಗಲೇ ಮದುವೆ ಸಹಾಯ ನಮ್ಮ ಹೋರಾಟದ ಬೆಂಬಲ ಹೋರಾಟದ ಭಾಗವಾಗಿ ಇವತ್ತು ಸರ್ಕಾರ ದೇವದಾಸಿ ಮಕ್ಕಳಿಗೆ ಹೆಣ್ಣು ಮಕ್ಕಳು ಮದುವೆ ಆದ್ರೆ 5 ಲಕ್ಷ, ಗಂಡು ಮಗ ಮದುವೆ ಆದ್ರೆ 3 ಲಕ್ಷ ಏನು ಸಹಾಯಧನ ಬಿಡುಗಡೆ ಮಾಡಿದೆ ನಮ್ಮ ಹೋರಾಟದ ಫಲವಾಗಿ. ಅದರ ಜೊತೆಗೆ ಅದು ಕೊಟ್ರೆ ಸಾಕಾಗೋದಿಲ್ಲ. ಈಗ ಹಿಂದೆ ಇರ್ತಕ್ಕಂಥ ದೇವದಾಸಿ ಮಕ್ಕಳು ಮದುವೆ ಆಗಿದ್ದಾರೆ, ಅವ್ರಿಗೇನು ಸೌಲಭ್ಯ ಸಿಕ್ಕಿಲ್ಲ. ಅವರಿಗೆ ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಅವರಿಗೆ ಸಾಲ ಸೌಲಭ್ಯಗಳನ್ನ ಕೊಡಬೇಕು. ಸಬ್ಸಿಡಿ ರೀತಿ ಒಳಗಡೆ ಅವರಿಗೆ ಸಾಲವನ್ನು ಕೊಡಬೇಕು ಅನ್ನೋದು ಮೊದಲ ಡಿಮ್ಯಾಂಡ್ ಆಗಿರ್ತಕ್ಕಂಥದ್ದು. ಮತ್ತೆ ಮಕ್ಕಳಿಗೆ ಈ ಮೊರಾರ್ಜಿ ದೇಸಾಯಿ, ನವೋದಯ ಇಂಥ ಸಂದರ್ಭದಲ್ಲಿ ಸರ್ವೆ ಇರ್ತಕ್ಕಂಥ, ಸರ್ವೆ ಒಳಗಡೆ ಇರ್ತಕ್ಕಂಥ ದೇವದಾಸಿ ತಾಯಿಂದ್ರ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಸಮಾಜದೊಳಗಡೆ ದೇವದಾಸಿ ಮಹಿಳೆ ಆಗಿರ್ತಾಳೆ, ಆದ್ರೆ ಸರ್ಕಾರದ ಕಣ್ಣೋಟದಲ್ಲಿ ಆಯಮ್ಮ ದೇವದಾಸಿ ಮಹಿಳೆ ಆಗಿರೋದಿಲ್ಲ. ಕೂಡಲೇ ಸರ್ಕಾರ ಈಗೇನು ಸರ್ವೆ ಮಾಡ್ಬೇಕಂತ ಏನಿದೆ, ಕುಟುಂಬವನ್ನ ಸರ್ವೆ ಮಾಡಿ ಆ ಮಕ್ಕಳಿಗೆ ಸೌಲಭ್ಯಗಳನ್ನ ಒದಗಿಸಬೇಕಂತ ಹೇಳಿ ನಮ್ಮ ಮುಖ್ಯವಾಗಿರ್ತಕ್ಕಂಥ ಡಿಮ್ಯಾಂಡ್. ಮತ್ತೆ ಈ ಏನು ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ದೇವದಾಸಿ ಮಹಿಳೆಯರಿಗಾಗಿ ಮಕ್ಕಳಿಗಾಗಿ ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ಮೀಸಲಾತಿಯನ್ನು ಕೊಡಬೇಕಂತ ಹೇಳಿ ನಾವು ಈ ಹೋರಾಟದಲ್ಲಿ ಮುಖ್ಯ ಡಿಮ್ಯಾಂಡ್ ಆಗಿ ಇಟ್ಕೊಂಡಿದೀವಿ. ಮತ್ತೆ ಮನೆಗಳಿಲ್ಲ ದೇವದಾಸಿ ಮಹಿಳೆಯರಿಗೆ. ಹಿಂದೆ 40,000 ಮನೆ ಕೊಟ್ರೆ ಇಲ್ಲಿವರೆಗೂ ಕೂಡ ಜಾಸ್ತಿ ಕೊಟ್ಟಿಲ್ಲ. ಹಿಂದೆ ಇರ್ತಕ್ಕಂಥ ಮನೆಗಳು ಮಕ್ಕಳು ತೆಲಿಗೆ ಬಿಡ್ತಾ ಇದ್ದಾರೆ. ಮಕ್ಕಳು, ದೇವದಾಸಿ ಮಕ್ಕಳು 3-4 ಜನ ದೇವದಾಸಿ ಕುಟುಂಬದಲ್ಲಿ ಮಕ್ಕಳು ಇರ್ತಾರೆ. ಒಬ್ಬರಿಗೆ ಮದುವೆ ಆದ್ರೆ ಉಳಿದವರೆಲ್ಲ ಹೊರಗಡೆ ಮಕ್ಕಳು, ತಾಯಿ ಮತ್ತೆ ಇರ್ತಕ್ಕಂಥ ಸಣ್ಣ ಪುಟ್ಟ ಮಕ್ಕಳನ್ನು ಹೊರಕಟ್ಕೊಂಡು ಬಂಧು ಬೀಗರಿಗೆ ಮನೆ ಬಿಟ್ಕೊಟ್ಟು ಗುಡಿ ಗುಂಡಾರಗಳಲ್ಲಿ ನಾವು ವಾಸವನ್ನು ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೂಡಲೇ ಮನೆ ನಿವೇಶನ ಮತ್ತು ದೇವದಾಸಿ ತಾಯಂದರಿಗೆ 5 ಎಕರೆ ನೀರಾವರಿ ಭೂಮಿ ಕೊಡಬೇಕು. ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಮಕ್ಕಳಿಗೆ ಸಾಲ ಸೌಲಭ್ಯ ಕೊಡಬೇಕು. ಶಿಕ್ಷಣದಲ್ಲಿ ಮತ್ತೆ ವಿಶೇಷವಾಗಿರ್ತಕ್ಕಂಥ ಮೀಸಲಾತಿಯನ್ನ ದೇವದಾಸಿ ಮಕ್ಕಳಿಗೆ ಕೊಡ್ಬೇಕಂತ ಹೇಳಿ ನಾವು ಒತ್ತಾಯನ ಮಾಡ್ತೀವಿ.
ಪ್ರಧಾನಮಂತ್ರಿಯಲ್ಲಿ ಸಾವಿರ ರೂಪಾಯಿಯಲ್ಲಿ ಮಕ್ಕಳು ಊರಾಗಿದೆ.
ಇವತ್ತು ರಾಜ್ಯ ಮಟ್ಟದ ದಲಿತ ಹಕ್ಕುಗಳ ಸಮಿತಿಯ ಹೋರಾಟ ನಡೀತಾ ಇದೆ ಫ್ರೀಡಂ ಪಾರ್ಕ್ ಅಲ್ಲಿ.
ಈ ಸಂತನ್ನ ನಾವು ಕೊಟ್ಟಾಗಿದೆ. ದೇವದಾಸಿ ತಾಯಂದ್ರಿಗೆ 15,000, 20,000, 30,000 ಸಬ್ಸಿಡಿ ಕೊಟ್ಟು ಅದರ ಮೇಲೆ ಬದುಕುವುದು ಅಂತ ಹೇಳ್ತಾ ಇದ್ದಾರೆ.
ಯಾಕೆ ಈ ಸಂದರ್ಭದಲ್ಲಿ ನಾವಿಲ್ಲಿ ಹೋರಾಟವನ್ನು ನಡೆಸ್ತಾ ಇದ್ದೀವಿ? ಈ ಒಂದು ಹೋರಾಟದಲ್ಲಿ
ಅದೇ ಒಂದು ಕಾರ್ ತಗೊಳ್ತೀನಿ ಅಂತಕ್ಕಂಥ ಹೇಳ್ತಕ್ಕಂಥ ದಲಿತನಿಗೆ 10 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ.
ದಲಿತರು ಅಂತ ಹೇಳಿದ್ರೆ ಕೂಲಿಕಾರರು, ಬಡವರು, ಏನು ಇಲ್ದಲೇ ಇರ್ತಕ್ಕಂಥ ಜನ ಇದರಲ್ಲಿ ಭಾಗವಹಿಸಿದ್ದಾರೆ.
ಅದೇ ಒಬ್ಬ ದೊಡ್ಡ ಬಂಡವಾಳಗಾರ ನಾನು 1 ಲಕ್ಷ ಕೋಟಿ ಬಂಡವಾಳ ಹೂಡ್ತಾ ಇದ್ದೀನಿ ಅಂದ್ರೆ 80,000 ಕೋಟಿ ಇವತ್ತು ನೀವು ಬಂಡವಾಳಗಾರರಿಗೆ ಸಬ್ಸಿಡಿಯನ್ನು ಕೊಡ್ತಾ ಇದ್ದೀರಿ.
ದೇವದಾಸಿ ಮಹಿಳೆಯರು, ಮಕ್ಕಳು ಭಾಗವಹಿಸಿದ್ದಾರೆ. ಅದೇ ರೀತಿಯಲ್ಲಿ ಮಸಣ ಕಾರ್ಮಿಕರು ಭಾಗವಹಿಸಿದ್ದಾರೆ.
ಯಾಕೆ ದಲಿತರಿಗೆ ಕೊಡ್ತಾ ಇಲ್ಲ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಅಂದ್ರೆ ಅತ್ಯಂತ ಕೆಳಕ್ಕೆ ಒಳಪಟ್ಟ, ತುಳಿತಕ್ಕೊಳಪಟ್ಟಂತ ಜನ ಇವತ್ತು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ.
ನೀವು ಇವತ್ತು ಭೂಮಿ ಇದೆ, 5 ಎಕರೆ ಜಮೀನನ್ನ ಕೊಡಿ, ನೀರಾವರಿ ಜಮೀನು ಅಂತ ನಾವು ಕೇಳ್ತಾ ಇದೀವಿ. ಆ ಕಡೆಗೆ ನರೇಂದ್ರ ಮೋದಿ ಅವರು ದೊಡ್ಡ ದೊಡ್ಡ ಕಂಪನಿಗಳಿಗೆ ಲಕ್ಷ ಲಕ್ಷ ಎಕರೆ ಜಮೀನು ಆಲೂಗಡ್ಡೆ ಬೆಳ್ಕೋಸ್ಕರ ಕೊಡ್ತಾ ಇದ್ದಾರೆ.
ಯಾಕೆ ಅಂತ ಹೇಳಿದ್ರೆ, ನಮ್ಮ ಮುಂದಿನ ತಿಂಗಳು ರಾಜ್ಯದ ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಮಂಡಿಸ್ತಾ ಇದ್ದಾರೆ.
ಅದೇ ರೀತಿಯಲ್ಲಿ ಇವತ್ತು ನೀಲಗಿರಿ ಗಿಡ ಬೆಳ್ಕೋಸ್ಕರ ಕೊಡ್ತಾ ಇದ್ದಾರೆ.
ಅದೇ ರೀತಿಯಲ್ಲಿ ಕೇಂದ್ರದಲ್ಲೂ ಕೂಡ ಬಜೆಟ್ ಬರುತ್ತೆ.
ಅರಣ್ಯ ಭೂಮಿಯಲ್ಲಿ ಯಾರು ಭೂಮಿ ಸಾಗುವಳಿ ಮಾಡ್ತಾರೆ ಆ ದಲಿತರಿಗೆ ಹಕ್ಕುಪತ್ರ ಕೊಡ್ತಾ ಇಲ್ಲ.
ಇದುವರೆಗೆ ನಡೀತಕ್ಕಂಥ ಅನೇಕ ಬಜೆಟ್ಗಳಲ್ಲಿ ದಲಿತರಿಗೆ ವಿಶೇಷವಾಗಿ ಉಪಯೋಜನೆ ಹಣ, SC SP ಮತ್ತು TSP ಹಣ ಕೊಡ್ತಾ ಬಂದಿದ್ದಾರೆ.
ಆದರೆ ಬಂಡವಾಳಗಾರರಿಗೆ ಅರಣ್ಯ ಭೂಮಿಯಲ್ಲಿ ನೀವು ಆಲೂಗಡ್ಡೆ ಬೆಳ್ಕೊಳ್ಳಿ ಅಂತೇಳಿ ಲಕ್ಷ ಲಕ್ಷ ಎಕರೆ ಜಮೀನನ್ನು ಪುಕ್ಕಟೆಯಾಗಿ ಕೊಡ್ತಾ ಇದ್ದಾರೆ. ಅವರಿಗೆ ಭೂಮಿ ಕೊಡಲಿಕ್ಕೆ ಆಗ್ತಾ ಇದೆ.
ಇದುವರೆಗೆ ಕೊಟ್ಟಿರ್ತಕ್ಕಂಥ 10 ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಹಣ ಎಷ್ಟು ಅಂತ ಹೇಳಿದ್ರೆ 2,61 ಕೋಟಿ 274 ಲಕ್ಷ ಕೋಟಿ ಆಗುತ್ತೆ.
ಆದ್ರೆ ದೇವದಾಸಿ ತಾಯಂದರಿಗೆ, ಮಸಣ ಕಾರ್ಮಿಕರಿಗೆ, ದಲಿತ ಕುಟುಂಬಗಳ 5 ಎಕರೆ ಜಮೀನು ಕೊಡಲಿಕ್ಕೆ ನಿಮ್ಮ ಹತ್ರ ಜಾಗ ಇಲ್ಲ. ಹಾಗೇನೆ ಕರ್ನಾಟಕ ಸರ್ಕಾರದ ಕೈಯಲ್ಲಿ ಕೂಡ ಲಕ್ಷಾಂತರ ಎಕರೆ ಜಮೀನಿದೆ, ದಶಲಕ್ಷಾಂತರ ಎಕರೆ ಜಮೀನಿದೆ.
ಇಷ್ಟು ದೊಡ್ಡ ಮಟ್ಟದ ಹಣವನ್ನ ಇವತ್ತು ದಲಿತರ ಆರ್ಥಿಕ ಅಭಿವೃದ್ಧಿಗೆ ಬಳಕೆ ಮಾಡಲಾಗಿದೆ ಅಂತ ಸರ್ಕಾರ ಹೇಳ್ತಾ ಇದೆ.
ಆ ಜಮೀನನ್ನು ಇವತ್ತು ನಮ್ಮ ದಲಿತರಿಗೆ ಯಾಕೆ ಪ್ರತಿ ಗ್ರಾಮದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ.
ನಾವಿವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ, ರಾಜ್ಯ ಸರ್ಕಾರವೇ ಹೇಳೋ ರೀತಿಯಲ್ಲಿ ದಲಿತರು ಇವತ್ತಿಗೂ ಕೂಡ 68% ಕೂಲಿಗಾರರಿದ್ದಾರೆ ಅಂತ ಸರ್ಕಾರದ ಅಂಕಿಅಂಶ ಹೇಳುತ್ತೆ.
ಅವ್ರ ಕೈಯಲ್ಲಿ 100 ಎಕರೆ, 200 ಎಕರೆ, 300 ಎಕರೆ ಜಮೀನಿದೆ. ಯಾರಿಗೆ 10 ಎಕರೆಗಿಂತ ಜಾಸ್ತಿ ಜಮೀನಿದೆ, ಗಂಡ ಹೆಂಡತಿ ಇಬ್ಬರು ಕುಟುಂಬ ಅವ್ರಿಗೆ ಅಂತ ಹೆಚ್ಚುವರಿ ಜಮೀನು ಅಂತಕ್ಕಂಥದನ್ನ ಪರಿಗಣಿಸಿ ಅದನ್ನ ಭೂ ಸ್ವಾಧೀನ ಮಾಡಿ ಭೂಮಿ ಇಲ್ಲದೆ ನಮ್ಮ ದಲಿತ ಕುಟುಂಬಗಳಿಗೆ, ನಮ್ಮ ಮಹಿಳೆಯರಿಗೆ ಹಂಚಲಿಕ್ಕೆ ನೀವು ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ?
ಹಾಗಾದ್ರೆ ಬಡತನವನ್ನು ನಿರ್ಮೂಲನೆ ಮಾಡ್ಲಿಕ್ಕೆ ನೀವು ಯಾವ ರೀತಿಯಲ್ಲಿ ಕ್ರಮವನ್ನ ಕೈಗೊಂಡಿದ್ದೀರಿ, ಭೂಮಿ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ ಅನ್ನೋದು ಜನರಿಗೆ ಗೊತ್ತಾಗ್ಬೇಕು. ಅದರಿಂದಾಗಿ ಇವತ್ತು ನಾವೇ ದೊಡ್ಡ ಮಟ್ಟದ ಹಣ ಖರ್ಚಿನ ಬಗ್ಗೆ, ಹಂಚಿಕೆ ಬಗ್ಗೆ, ಅದರ ಆಗುಹೋಗುಗಳ ಬಗ್ಗೆ ರಾಜ್ಯದ ಜನರಿಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ವಿಶೇಷ ಅಧಿವೇಶನವನ್ನ ಕರಿಬೇಕು ಅಂತೇಳಿ ಇವತ್ತು DHS ಈ ಒಂದು ಹೋರಾಟದ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ದೊಡ್ಡ ದೊಡ್ಡ ಕಂಪನಿಗಳಿಗೆ ಸಾವಿರ ಸಾವಿರ ಎಕರೆ ಭೂಮಿಯನ್ನ ರೈತರಿಂದ ಬಡವರ ಸ್ವಾಧೀನ ಮಾಡಿಕೊಡ್ತೀರಿ, ದಲಿತರಿಗೆ ಭೂಮಿ ಸ್ವಾಧೀನ ಮಾಡಿ ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನ ನಾವು ಇವತ್ತು ಈ ದೇಶದ ಮುಂದೆ, ರಾಜ್ಯದ ಮುಂದೆ ಇಡ್ತಾ ಇದ್ದೀವಿ.